ಎಲ್ರಿಗೂ ನಮಸ್ಕಾರಗಳು. ಇವತ್ತು ವಿಶೇಷವಾದ ವಿಶೇಷ ಏನಪ್ಪ ಅಂದರೆ, ನಾನು ಕಲಿತು ಬಂದ ತಿಳುವಳಿಕೆಗಳು ನನಗೆ ಯಾರು ಕೊಟ್ಟಿದ್ದು, ಎಲ್ಲಿಂದ ನನಗೆ ತಿಳುವಳಿಕೆ ಬಂತು, ಎಲ್ಲಿಂದ ನನಗಿಂಥ ಧೈರ್ಯ ಬಂತು, ಎಲ್ಲಿಂದ ನನಗೆ ಮನಃಶಾಂತಿ ಬಂತು, ಎಲ್ಲಿಂದ ಸಂತೋಷ ಬಂತು? ಮೊದಲಾಗಿ ನನ್ನ ಹೆತ್ತ ತಾಯಿ ತಂದೆ ಕೊಟ್ಟಿದ್ದ ಧೈರ್ಯ. ಎರಡನೇದಾಗಿ ನನ್ನ ಪ್ರೀತಿಯ ಗುರುಗಳು ಕೊಟ್ಟಿದ್ದ ಧೈರ್ಯಗಳು. ಇಂಥ ಸಾವಿರಾರು ಗುರುಗಳನ್ನ ನಾನು ನೋಡಿದ್ದೀನಿ. ಇಂಥ ಸಾವಿರಾರು ಗುರುಗಳು ಇರೋದ್ರಿಂದನೇ ನಮ್ಮ ದೇಶದಲ್ಲಿ ಇವತ್ತೂ ಈ ಪ್ರಕೃತಿ ನಮ್ಮನ್ನು ಕಾಪಾಡ್ಕೊ ಬರ್ತಾ ಇದೆ. ಈ ಪ್ರಕೃತಿ ಇರೋದೇ ನಮ್ಮ ದೇವರಂಥ ಗುರುಗಳು ಇರೋದ್ನಿಂಕ, ಇಂಥ ಗುರುಗಳು ನಮ್ಮ ದೇಶದ ಮೇಲೆ ಇರೋದ್ನಿಂಕನೇ ನಾವು ಎಲ್ಲ ಸುಖ ಶಾಂತಿನೂ ಅನುಭವಿಸ್ತಾ ಇದ್ದೀರಿ. ಪರಮಾತ್ಮ ಅವರು ಕೊಡೋ ಗ್ಯಾಪಾಗ ನಮಗೂ ಕೊಡ್ತಾವನೆ. ಹಂಗಾಗಿ ದಯವಿಟ್ಟು ತಿಳ್ಕರ್ರಿ, ಎಲ್ಲರೂ ಕಲ್ಕರ್ರಿ, ಒಳ್ಳೆ ಗುರುಗಳನ್ನು ಹುಡುಕಿ ಕಲೀರಿ. ಎಷ್ಟು ದೂರನ ಹೋಗ್ರಿ ಪರವಾಗಿಲ್ಲ. ಅಲ್ಲ ರೀ, ನಮಗೇನು ತಿಳುವಳಿಕೆ ಸಿಕ್ಕದಿಲ್ಲ, ಬೆಟ್ಟಗಳು ಬೆಟ್ಟಗಳು ಗುಡ್ಡಗಳು ಸುತ್ತೀರಿ, ಎಲ್ಲೆಲ್ಲೋ ಹೋಗ್ತೀರಿ. ಅಂದರೆ ನಮ್ಮ ಜೀವನ ಸಂದಾಗಿರಕ, ನಮ್ಮ ಆರೋಗ್ಯ ಸಂದಾಗಿರಕ, ನಮ್ಮ ಮೆಂಟಲಿ ಫಿಸಿಕಲಿ ಆರೋಗ್ಯವಾಗಿರುವಕ, ಮನ ಶಾಂತಿಯಿಂದ ಬದುಕಕ ಒಂದು ದೊಡ್ಡ ಗುರುಗಳು ಬೇಕೇ ಬೇಕ್ರಿ ಎಲ್ಲಾರ್ಗು. ಪ್ರತಿಯೊಬ್ರಿಗೂ ಗುರುಗಳಿದ್ರೆ ಒಳ್ಳೆಯದು. ಗುರುಗಳಿದ್ರೆ ಗುಳಿನಲ್ಲಿ ಬೀಳಲ್ಲ. ಮುಂದೆ ಗುಳಿ ಅದೇ ಮಗನೇ, ನೀನು ಬಾ, ನೋಡಿ ಬಾ ಅಂತ ಹೇಳ್ಕೊಡ್ತಾರೆ. ಗುರುನ ಮುಂದೆ ಬಿಡ್ರಿ, ನೀವು ಹಿಂದೆ ಹೋಗ್ರಿ. ಏನಿದ್ರೇನು ಗುರು ಸಂಭಾಳಿಸ್ಕೊಂತಾರೆ. ನಾನು ನನ್ನ ಜೀವನದಲ್ಲಿ ಅತಿ ಸುಂದರವಾದ, ಅತಿ ತಿಳುವಳಿಕೆನ ಕೊಟ್ಟ ನನ್ನ ಪ್ರೀತಿಯ ಗುರುಗಳು ರಂಗರಾಜ್ ಸರ್ ಅವರು. Happy life YouTube channel ಮಾಡಿದ್ದಾರೆ. ತುಂಬ ಜನಕ್ಕೆ ಸಂತೋಷವನ್ನು ಕೊಟ್ಟಿದ್ದಾರೆ, ಕ್ಲಿಯಾರಿಟಿ ಕೊಟ್ಟಿದ್ದಾರೆ, ತಿಳುವಳಿಕೆಗಳನ್ನು ತುಂಬಿದ್ದಾರೆ. ಎಷ್ಟೋ ಜನಕ್ಕೆ ಆರೋಗ್ಯನ ಕೊಟ್ಟಿದ್ದಾರೆ. ಹಣ, ಆರೋಗ್ಯ, ಐಶ್ವರ್ಯ, ಆಸ್ತಿಗಳು ಅಂತ ಹೇಳ್ತೀರಲ್ಲ, ಇವು ಇಷ್ಟೂ ಯಾವುದನ್ನ ಯಾವುದೇ ಯಾವುದನ್ನ ಎಲ್ಲೆಲ್ಲಿ ಎಷ್ಟೆಷ್ಟು ಉಪಯೋಗಿಸ್ಕೋಬೇಕು ಅನ್ನೋದನ್ನ ಸಂಪೂರ್ಣವಾಗಿ ಇವರ ವೀಡಿಯೋಗಳೆಲ್ಲ ನೋಡ್ರಿ. ದಯವಿಟ್ಟು ಇಂಥ ದೇವ್ರುಗಳ್ಕ ಬೆಲೆ ಕೊಡ್ರಿ. ಇಂಥ ದೇವ್ರುಗಳನ್ನ ನಮ್ಮ ಕಾಪಾಡೋದೇ ನಮ್ಮ ಧರ್ಮ ಅನ್ಕರ್ರಿ. ಯಾರೆಲ್ಲ ನಮ್ಮಕ ತಿಳುವಳಿಕೆ ತುಂಬಿಸ್ತಾರೋ, ಈ ಪ್ರಕೃತಿನ ಕಾಪಾಡೋ ಅಂತ ಹೇಳ್ತಾರೋ, ಈ ಪ್ರಕೃತಿ ಥರನೇ ಬದುಕೋಣ ಅಂತ ಹೇಳ್ತಾರೋ, ಅವರು ಅವ್ರ ಜಾತಿಯಾಗಿ ನಾವಾಗಬೇಕು. ಇದು ನಿಜವಾದ ಜಾತಿ. ಬೇರೆ ಯಾವುದೇ ಯಾವುದೋ ಜಾತಿಗಳು ಅಂತೆಲ್ಲ ಹೇಳ್ತಾರೆ, ಅಂಥದ್ದೆಲ್ಲ ನಂಬಕ್ಕೆ ಹೋಗ್ಬೇಡ್ರಿ. ಈ ಪ್ರಕೃತಿ ಎಲ್ರಿಗೂ ಹೆಂಗೆ ನೀರು ಕೊಡ್ತದೋ, ಮುಸ್ಲಿಮವ್ರಿಗೂ ನೀರು ಕೊಡ್ತದೆ, ಈಗ ಕ್ರಿಶ್ಚಿಯನ್ನವ್ರಿಗೂ ನೀರು ಕೊಡ್ತೈತೆ. ಎಷ್ಟೋ ಜಾತಿಗಳವ್ರೆ, ಆ ಜಾತಿಗಳು ಹೇಳೋಕ್ಕೆ ಟೈಮ್ ಸಿಕ್ಕಲ್ಲ. ಎಲ್ಲ ಜಾತಿಗೂ ನೀರು, ನಾನು ನೀರು ಮಾತ್ರನೇ ಕೊಡ್ತೀನಿ, ನನಗೆ ಯಾವ ಹೆಸರು ಇಲ್ಲ ನೀರು ಬಿಟ್ಟರೆ ಅಂತ. ನೀರು ಹೆಂಗ ಇವತ್ತಿಗೂ ಆ ನೀರು ಅಂಶ ಮಾರ್ದಿರಾಯ್ತೋ ಹಂಗ ಹಲವಾರು ರೂಪದಾಗ ಆ ನೀರು ಅವತಾರ ಎತ್ಕೊಂಬರೋದು, ಪರಮಾತ್ಮನ ಅವತಾರ ಎತ್ಕೊಂಬರೋದು ನಮ್ಮ ಗುರುಗಳಂಥವ್ರು. ಇಂಥ ಗುರುಗಳನ್ನ ನಾವು ಕಾಪಾಡಿಕೊಳ್ಳೋದು ನಮ್ಮ ಧರ್ಮ. ಇಂಥ ಗುರುಗಳನ್ನ ನಾವು ಕಾಪಾಡಿಲ್ಲ ಅಂದರೆ ನಮ್ಮ ದೇಶ ಅತಿ ಶೀಘ್ರವಾಗಿ ಹಾಳಾಗೋಗ್ಬಿಡ್ತದೆ. ಇವಾಗ ಎಷ್ಟೋ ಜನ ಮಾಯ ಮಂತ್ರ ಮಾಟ ಅಂತ ಹೇಳ್ಕೊಂಡು ಆ ವ್ಯಾಪಾರಗಳು ಮಾಡಿಕೊಂಡು ಚಿತ್ರಣ ಮಾಡ್ತಾ ಇದ್ದಾರೆ, ಚಿತ್ತಿಂಸೆ ಪಡಿಸ್ತಾ ಇದ್ದಾರೆ ಜನಗಳನ್ನ. ತುಂಬ ಮೂಢನಂಬಿಕೆಗೆ ತುಂಬಿ ಆಗಿದ್ದಾರೆ. ಇಂಥ ಮೂಢನಂಬಿಕೆಗಳಿಂಕ ಎಷ್ಟೋ ಜನನ ಆಸೆ ಕರ್ಕೊಂಬಂದವರೇ ನನ್ನ ಪ್ರೀತಿಯ ಗುರುಗಳು. ಇಂಥ ಗುರುಗಳು ಇನ್ನೂ ಬೆಳಿಬೇಕು. ಇಂಥ ನಮ್ಮ ಗುರುಗಳಿಗೆ ಹಣ, ಆರೋಗ್ಯ, ಐಶ್ವರ್ಯ, ಆಸ್ತಿಗಳು ಹೆಚ್ಚೆಚ್ಚಾಗಿ ಹೇರಳವಾಗಿ ಇರಬೇಕು. ಅವರಂಥವ್ರು ಆರೋಗ್ಯವಾಗಿದ್ದರೆ ನಮ್ಮಂಥವ್ರು ನೂರಾರು ಜನ, ಕೋಟ್ಯಾಂತರ ಜನ ಸಂದಾಗಿರ್ಬೋದು. ಇವರು ಸಂದಾಗಿರಲಿ, ಇಂಥ ದೇವ್ರುಗಳು ಸಂದಾಗಿರಲಿ ಅಂತ ಎಲ್ಲರೂ ಭಾವಿಸೋಣ. ಎಲ್ರಿಗೂ ತುಂಬ ತುಂಬ thank you. ಇವತ್ತು ಮೂಢನಂಬಿಕೆ ಯಾವುದ್ಯಾವುದು? ನನ್ನ ಚಾನಲ್ ಹೆಸರು ಮೂಢನಂಬಿಕೆ ಬೇಡ. ಯಾವುದು ಮೂಢನಂಬಿಕೆ? ಇವಾಗ ಶಬರಿಮಲೆ ಸೀಸನ್ ಬಂತು, ಇನ್ನೇನು ಮಾಲೆಗಳು ಹಾಕ್ತೀರಾ ಎಷ್ಟೋ ಜನ. ನಾನು ಮಾಲೆ ಹಾಕಿದ್ದೀನಿ, ನಾನು ಅಯ್ಯಪ್ಪನ ಮುಗ್ದಿದ್ದೀನಿ. ಅದಕ್ಕೊಂದು ವಿಧಾನ ಐತೆ, ಅದಕ್ಕೊಂದು ಧರ್ಮ ಐತೆ, ಅಲ್ಲೊಂದು ಕ್ಲಿಯರಿಟಿ ಐತೆ, ಅಲ್ಲೊಂದು ಆರೋಗ್ಯ ಐತೆ. ಅದನ್ನು ಫಾಲೋಅಪ್ ಮಾಡಬೇಕು. ನೀವು ತಪ್ಪು ತಪ್ಪಾಗಿ ಆ ಫಾಲೋಅಪ್ ಮಾಡಿಬಿಟ್ಟು ನನಗೆ ಭಕ್ತಿ ಸಿಕ್ಕಿಲ್ಲ ಅಂದರೆ ಅದು ನಿಮ್ಮ ಮುಟ್ಟಾಳ್ತನ. ಅಯ್ಯಪ್ಪ ಸ್ವಾಮಿಕ ಮಾಲೆ ಹಾಕೋದು ಏನಕ? 48 ದಿನ ವ್ರತ ಇರೋದು ಏನಕ? 60 ದಿನ ಇರ್ತಾರೆ, 70 ದಿನ ಇರೋರು ನಾನು ನೋಡಿದ್ದೀನಿ. ಹಿಂಗಾಗಿ ಹಿಂಗೆ ಮಾಲೆ ಹಾಕೋದು ನಮ್ಮ ತಾಗಿರೋ ಕೆಟ್ಟ ಶಕ್ತಿಗಳನ್ನ ಡಿಲೀಟ್ ಮಾಡೋಕ್ಕ. ಒಂದು ವೇಳೆ ನನ್ನ ಹತ್ರ ಸಿಗರೇಟ್ ಕುಡಿಯೋದಿದ್ದರೆ ಆ 48 ದಿನ, 50 ದಿನ, 60 ದಿನ ನಾನು ಹಾಕಿದ್ನಂದರೆ ಆ ಸಿಗರೇಟ್ ಅಭ್ಯಾಸ ನಾನು ಬಿಟ್ಟು ಹೋಗೋಕೆ ನೂರಾರು ದಾರಿಗಳವೆ. ಇದು ಸೈನ್ಸ್ ಪ್ರೂಫ್ ಮಾಡೈತೆ, ಇದೆಲ್ಲ 100% ಸೈನ್ಸ್ ಪ್ರೂಫ್ ಮಾಡೈತೆ. ಅದಕ್ಕೋಸ್ಕರ ನಮ್ಮ ಆಳುಗಳು 48 ದಿನ, 68 ದಿನ, 108 ದಿನ ಹಂಗೆ ಈ ಥರ ಮಂಡಲಗಳನ್ನು ಮಡಗಿದ್ರು, ಕಂಟನ್ಗಳನ್ನು ಮಡಗಿದ್ರು. ಈ ಥರನ ಅರ್ಥ ಮಾಡಿಕೊಂಡು ನೀವು ಕೆಟ್ಟ ಅಭ್ಯಾಸಗಳನ್ನ ಆಚೆ ಬರೋಕ್ಕೆ ಅಯ್ಯಪ್ಪನು ಪಾಡುಪಟ್ಟಿದ್ದು, ನಮ್ಮಂಥ ಗುರುಗಳು ಪಾಡುಪಟ್ಟಿದ್ದು, ಇವಾಗೂ ಪಾಡುಪಡ್ತಾವ್ರೆ. ಒಳ್ಳೇದು ನಮ್ಮ ಮಾಲೆ ಹಾಕ್ರಿ, ಹೋಗಿ ಬರ್ರಿ, ಸಂತೋಷವಾಗಿ ದೇವ್ರ ಮುಕ್ಕುಟ್ ಬರ್ರಿ, ಬೇಡ ಅಂತ ಹೇಳಲ್ಲ. ಆದರೆ ಅಲ್ಲಿ ಒಂದು ಮೂಢನಂಬಿಕೆಗಳನ್ನು ಮಾಡ್ತೀರ. ಹರಿಯೋ ನೀರಾಗ ಸಿಗಿಲೋಗಿರೋ ಜಟ್ಟಿನ ಬಿಟ್ಟು ಬಂದ್ಬಿಡ್ತೀರ. ಯಾರೋ ಹೇಳ್ದ, ಒಂದು ಮುಟ್ಟಾಳ ಹೇಳ್ದ, ನೀರಾಗ ಏನೋ ಒಂದು ಬಿಟ್ಟರೆ ಒಳ್ಳೇದಾಗ್ತದೆ ಅಂತ.
ನಿಮಗೆ ನೀರಾಗಿ ಏನು ಬಿಟ್ರೇನು ಒಳ್ಳೇದಾಗಲ್ಲ, ನಿಮಗೆ ಕರ್ಮ ಫಲ ಕೊಡ್ತದೆ. ಇದು ಬಿಟ್ಟು ಬೇರೆ ಏನೂ ಸಿಕ್ಕಲ್ಲ ನಿಮಗೆ. ನೀರಾಗ ದಯವಿಟ್ಟು ನೀರನ್ನ ಗಲೀಜು ಮಾಡೋಕ್ಕೆ ಹೋಗ್ಬೇಡ್ರಿ. ನೀವು ಯಾವ ಸ್ಥಳಕ್ಕನ ಹೋಗ್ರಿ, ಯಾವ ದೇವಸ್ಥಾನಕ್ಕನ ಹೋಗ್ರಿ, ಎಲ್ಲಿ ಹೊಗೇನಕಲ್ಗೆ ಹೋಗ್ರಿ, ಗಂಗಾ ನದಿಗೆ ಹೋಗ್ರಿ, ಎಲ್ಲನ ಹೋಗ್ರಿ ರೀ, ನದಿಗಳು ಎಲ್ಲೆಲ್ಲದೋ ಅಲ್ಲೆಲ್ಲ ಹೋಗ್ರಿ. ದಯವಿಟ್ಟು ಅದನ್ನು ಪ್ರೀತಿ ಮಾಡಿಕೊಂಡು ಭಕ್ತಿಯಿಂದ ನೋಡಿಕೊಂಡು ರಸನೆ ಮಾಡಿಕೊಂಡು ರಸಿಚ್ಚಿ ರುಸಿಚ್ಚಿ ನೋಡಿಕೊಂಡು ಬರ್ಬೇಕು. ನಾವು ಪ್ರೀತಿ ಮಾಡ್ಕೊಂಡು ಬರೋಕ್ಕೆ ಹೋಗಬೇಕು. ಆವಾಗ ಆ ಗಂಗಮ್ಮನ ಆಶೀರ್ವಾದ ನಮಗೆ ಸಿಗ್ತೈತೆ. ಅದನ್ನು ಬಿಟ್ಟು ನೀವು ಗಲೀಜು ಮಾಡ್ಬಿಟ್ಟು ಬರ್ತೀರಂದರೆ ನಿಮಗೆ ಯಾವ ಕಷ್ಟನೂ ಪರಿಹಾರ ಆಗಲ್ಲ. ದಯವಿಟ್ಟು ತಳ್ಕರ್ರಿ, ಯಾವ ನೀರಾಗ ಏನು ಬಿಡೋಕೆ ಹೋಗ್ಬೇಡ್ರಿ. ಚಪ್ಪಲಿಗಳು ಬಿಡ್ತೀರಾ, ಯಾವನೋ ಮುಡ್ಕ ಒಂದು ಹೇಳ್ದ ಅಂದ್ಬಿಟ್ಟು ಅದ್ಯಾವುದೋ ಕೈಯಾಗ ಹಾಕಿರೋ ಬಳೆಗಳು ಬಿಡ್ತೀರಾ ನೀರಾಗ, ಒಡೆದೋಗಿರೋ ದೇವ್ರ ಫೋಟೋನ ಎತ್ಕೊಂಡೋಗಿ ಬಿಟ್ಟಿದ್ದೀರಾ. ನಾನು ಕಣ್ಣಾರ ನೋಡಿದ್ದೀನಿ. ಆ ಒಡೆದೋಗಿರೋ ನೀರು ಫೋಟೋ ಏನೇನು ಆ ಕೆಟ್ಟಿದ್ದಾತದೆ ಗೊತ್ತರ, ಅಲ್ಲಿ ಎಷ್ಟು ಗಲೀಜಾತದ ಗೊತ್ತಾ ನಮ್ಮ ಗಂಗಮ್ಮ ನೀರು. ಆ ತಾಯಿನ ಪ್ರೀತಿ ಮಾಡಿರಿ. ಆ ನೀರೊಳಗೆ ನೀವು ಬಿಡಬೇಕಾಗಿರೋದು ನಿಮ್ಮ ಕೆಟ್ಟ ಕೊಬ್ಬುಗಳಿಂದ ಬಂದಿರೋ ಅಭ್ಯಾಸಗಳನ್ನು ಬಿಡ್ರಿ. ಸಿಗರೇಟ್ ಕುಡಿಯೋದು ಬಿಡ್ರಿ, ಆ ಸ್ನಾನ ಮಾಡಿಕೊಂಡು ಪಂಚೆಗಳನ್ನು ಬಿಡೋದು, ಟವಲ್ಗಳನ್ನು ಬಿಡೋದು, ಬಟ್ಟೆಗಳನ್ನು ಬಿಡೋದು, ಇವೆಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮ್ಮ ತಾಗಿರೋ ಕೆಟ್ಟ ಕೆಟ್ಟ ಅಭ್ಯಾಸಗಳನ್ನು ಬಿಡ್ರಿ, ಕೆಟ್ಟ ಕೆಟ್ಟ ಆಲೋಚನೆಗಳನ್ನು ಆ ನೀರಾಗಿ ಬಿಡ್ರಿ. ಆ ಗಂಗಮ್ಮ ನಿಮ್ಮನ್ನು ತೊಳಿತಾಳೆ. ಆ ಗಂಗಮ್ಮನಿಗೆ ಅಲ್ಲಿ ಮಾತ್ರ ಪವರ್ ಐತೆ ಅನ್ಕೊಂಬೇಡ್ರಿ. ನಿಮ್ಮ ಮನೆ ಬಾತ್ರೂಮಿಗೆ ಬರೋ ಗಂಗಮ್ಮನಿಗೂ ಪವರ್ ಐತೆ. ನೀವು ನಮ್ಮ ಮನೆಗೆ ನಾವು ನೀರು ಕುಡಿತೀರಲ್ಲ, ಆ ಗಂಗಮ್ಮನಿಗೂ ಪವರ್ ಐತೆ. ಇದನ್ನು ತಿಳಿದಿರೆ ನೀವು ಹೋಗಿ ಅಲ್ಲಿ ಹುಡುಕಿದ್ರೆ ಮಾತ್ರ ನಿಮ್ಗೆ ಶಾಂತಿ ಸಿಗ್ತದೆ. ಹೋಗಿ ಹುಡುಕ್ರಿ, ತಪ್ಪಿಲ್ಲ. ಆದರೆ ಅದನ್ನು ಗಲೀಜು ಮಾಡೋದು ಬಂದರೆ ನಿಮ್ಗೆ ಯಾವ ಫಲಿತ ನಮ್ಗೆ ಸಿಕ್ಕಲ್ಲ, ನಯಾ ಪೈಸಕ್ಕೆ ಪ್ರಯೋಜನ ಇಲ್ಲ. ದಯವಿಟ್ಟು ಭಗವಂತನ ನೀವು ಇಲ್ಲೂ ಕಾಣ್ಬೋದು, ನಾವು ನಮ್ಮ ಮನೆಗೂ ಕಾಣ್ಬೋದು, ನಾವು ಮಲ್ಕೊಂಡಿರೋ ಜಾಗದಾಗ ಕಾಣ್ಬೋದು, ನಮ್ಮ ಮೈಯಲ್ಲಿ ಕಾಣ್ಬೋದು, ಶಬರಿಮಲೆಗೂ ಕಾಣ್ಬೋದು, ಆ ಕಾಡಾಗಿರೋ ಮರಗಳು ಎಲೆ ಎಲೆಗಳಿಗೂ ನಾವು ಪರಮಾತ್ಮನ ಕಾಣ್ಬೋದು. ಅವನು ಇಲ್ದಿದ್ದ ಜಾಗನೇ ಇಲ್ಲ, ಅವನು ಇಲ್ದಿದ್ದ ವಸ್ತುಗಳೇ ಇಲ್ಲ. ಹಂಗಾಗಿ ಅಯ್ಯಪ್ಪ ಸ್ವಾಮಿ ಅವ್ರೇನು ಹೇಳ್ದವ್ರೆ, ಸ್ವಾಮಿಯೇ ಶರಣಮಯ್ಯಪ್ಪ ಅಂತೇಳಿ ಶರಣರಾಗಬೇಕು. ತಂದೆ ನನಗೇನು ತಿಳಿದು ನನಗೆ ಒಳ್ಳೊಳ್ಳೆ ತಿಳುವಳಿಕೆನ ಕೊಡು, ಒಳ್ಳೆ ಆರೋಗ್ಯವಾಗಿ ಬದುಕಕ್ಕೆ ಒಂದು ದಾರಿ ಕೊಡು ಅಂತೇಳಿ ನೀವು ಸ್ವಾಮಿಯೇ ಶರಣಮಯ್ಯಪ್ಪ ಅಂದ್ಬಿಟ್ಟು ಶರಣರಾಗಬೇಕು. ಮಾಲೆ ಹಾಕಿದಾಗ ನೀವು ಏನು ಕೆಟ್ಟ ಬಿಟ್ಟು ಮಾಡಲ್ಲ, 48 ದಿನ ಸೂಪರಾಗಿರ್ತೀರ. ಮಾಲೆ ಹಾಕ್ಬಿಟ್ಟು ಬಂದುಬಿಟ್ಟು ಮಾರನೇ ದಿನನೇ ಮಾಲೆ ಹಾಕಿ ಮನೆಗಿರೋ ಗಂಟ ಸ್ವಾಮಿ ಅನ್ನ ಎತ್ಕೊಬಾ, ಸ್ವಾಮಿ ನೀರು ಎತ್ಕೊಬಾ, ಸ್ವಾಮಿ ಬಟ್ಟೆ ಹೋಗ್ಕೊಡು, ಸ್ವಾಮಿ ಊಟ ಎತ್ಕೊಬಾ ಅಂತ ಹೇಳ್ತೀರ. ಮಾಲೆ ಹಾಕಿ ಹೋಗ್ಬಿಟ್ಟು ಬಂದು ಮರುದಿನನೇ ಏ ತಲೆ ನಿಮ್ಮ ಅಮ್ಮನ ಊಟ ಮಾಡಿಲ್ಲ ಏನು ಮಾಡಿಲ್ಲ ನೀನು ಅಂಥೇಳಿ ಕೆಟ್ಟ ಬಿಟ್ಟಾಗ ಬೈತೀರಾ, ಕೆಟ್ಟ ಕೆಟ್ಟ ಮಾತುಗಳಿಗೆ ಬೈತೀರಾ, ಹೆಂಡ್ತಿನ ತಾಯಿನ ಮಕ್ಕಳನ್ನ ಎಲ್ಲರನ್ನೂ ಬೈತೀರಾ. ಈ ರೀತಿ ಬೈಯೋದು ನಿಂಕ ನೀವು ಮಾಲೆ ಹಾಕಿದ್ದು 0% ಆಯಿತು, ವೇಸ್ಟು. ನೀವು ಆ 48 ದಿನ ಹೆಂಗಿದ್ರೋ ನಮ್ಮ ಆಯುಸ್ಸಿರೋವರೆಗೆ ನಾವು ಹಂಗಿರಬೇಕು. ಅದು ನೀವು ಮಾಲೆ ಹಾಕಿದ್ದಕ್ಕೆ ಆ ಭಗವಂತ ಕೊಡೋ ಫಲನು. ನೀವು ಆ ಥರ ನಿಮ್ಮ ಆಯುಸ್ಸಿರೋವರೆಗೆ ನೀವು ಹಂಗಿದ್ದಂದರೆ ಮಾಲೆ ಹಾಕಿದಾಗ ಹೆಂಗಿದ್ರೋ ಅದೇ ಥರ ನಿಮ್ಮ ಆಯುಸ್ಸಿರೋವರೆಗೂ ನೀವು ಇದ್ದರೆ 100% ಆ ಪರಮಾತ್ಮ ನಿಮಗೆ ಎಲ್ಲ ಫಲನಗಳನ್ನು ಕೊಡ್ತಾನೆ. ಇಲ್ಲ ಅಂದರೆ ನೀವು ಮಾಲೆ ಹಾಕಿ ವೇಸ್ಟು. ಮಾಲೆ ಹಾಕೋ ಗಂಟೆ ಬೀಡಿ ಸಿಗರೇಟ್ ಎಣ್ಣೆ ಸಾರ ಏನೂ ಮುಟ್ಟಲ್ಲ. ಮಾಲೆ ಹಾಕಿದ್ದು ಹೋಗಿ ಬಂದು ಮರುದಿನವೇ ಬೀಡಿ ಸಿಗರೇಟ್ ಏನು 48 ದಿನಕ್ಕೆ ಎಷ್ಟು ಸ್ಟಾಪ್ ಮಾಡಿದ್ದೀರೋ ಡೈಲಿ ಅದೇ ಒಂದು 20 ದಿನಕ್ಕೆ ಎಲ್ರಿ ಬಂತು ಭಕ್ತಿ? ಎಲ್ಲಿ ಸಿಕ್ತು ನಿಮಗೆ ಮುಕ್ತಿ? ಯಾವುದು ಭಕ್ತಿ ಸಿಕ್ಕಲ್ಲ, ಯಾ ಮುಕ್ತಿನೂ ಸಿಕ್ಕಲ್ಲ, ಯಾ ಆರೋಗ್ಯನೂ ಸಿಕ್ಕಲ್ಲ, ಯಾ ಒಳ್ಳೆಯದು ಸಿಕ್ಕಲ್ಲ ನಿಮ್ಗೆ. ದಯವಿಟ್ಟು ಇಂಥವ್ರು ಮಾಲೆ ಹಾಕೋದು ಹಾಕದಿದ್ದು ಎರಡೂ ಒಂದೇ. ಇಂಥವ್ರು ಮಾಲೆ ಹಾಕಕ್ಕೆ ಹೋಗಬೇಡ್ರಿ. ನಾನು ಆಯುಸ್ಪೂರ್ಗೂ ಸಂದಾಗಿರಬೇಕು ಪರಮಾತ್ಮ, ನಿನ್ನ ಆಶೀರ್ವಾದ ನನಗೆ ಸಿಗಬೇಕು ಅಂದರೆ ಆ 48 ದಿನ ಏನು ಹೇಳ್ಕೊಟ್ಟಿದ್ದಾರೋ ಗುರುಗಳು, ಗುರೂಜಿಗಳು, ನಿಮ್ಮ ಗುರುಸ್ವಾಮಿಗಳು, ಅದನ್ನು ಫಾಲೋಅಪ್ ಮಾಡಿಕೊಂಡು ಆ 48 ದಿನ ಇದ್ದಂಗೆ ನಮ್ಮ ಆಯುಸ್ ಪೂರ್ವ ನಾವಿದ್ದರೆ ಆ ಅಯ್ಯಪ್ಪನ ಫಲ ನಮಗೆ ಸಿಗ್ತದೆ, ಓಂ ಶಕ್ತಿ ಫಲ ಸಿಗ್ತದೆ. ನೀವು ಯಾರ್ಯಾರಿಗೆಲ್ಲ ಮಾಲೆ ಇಕ್ತೀರೋ ಅವ್ರ ಫಲನ ಸಿಗ್ತದೆ. ನೀವು ಯಾರಿಗೋ ಒಂದಿನ ವ್ಯರ್ಥ ಇರ್ತೀರ, ಆ ಫಲ ನಮಗೆ ಸಿಗ್ತೈತೆ. ಯಾವಾಗ ನಾವು ಎಲ್ಲ ವಿಷಯಗಳಾಗೂ ಸಂಪೂರ್ಣವಾಗಿ ಸಂದಾಗಿರೋವಾಗ, ಕರೆಕ್ಟಾಗಿರೋವಾಗ. ಆ ಕರೆಕ್ಟಾಗಿ ಯಾವುದೇ ಹೌದು, ನಮ್ಗೆ ವಿವೇಕ ಇರಬೇಕು, ಡೀಸೆಂಟ್ ಇರಬೇಕು, ಡಿಸಿಪ್ಲೈನ್ ಇರಬೇಕು, ಕಾಮನ್ ಸೆನ್ಸ್ ಇರಬೇಕು, ಪ್ರೀತಿ ವಿಶ್ವಾಸ ಇರಬೇಕು, ಎಲ್ಲ ಥರ ಮ್ಯಾಗೂ, ಎಲ್ಲರ ಮ್ಯಾಗೂ, ಪ್ರಕೃತಿ ಮ್ಯಾಗೂ, ಪರಮಾತ್ಮನ ಮ್ಯಾಗೂ ಇರಬೇಕು. ಇದೆಲ್ಲ ಇಲ್ಲ ಅಂದರೆ ನೀನು ಮನಸ್ಸಿನಾಗ ಹುಟ್ಟಿದ್ದಕ್ಕೆ ಬದಲು ಪ್ರಾಣಿನಾಗ ಹುಟ್ಟಬೋದಾಗಿತ್ತು. ಯಾರ್ಯಾರೆಲ್ಲ ಇದನ್ನೆಲ್ಲ ತಿಳಿದೀರ, ಹಿಂಗೆಲ್ಲ ಇದ್ದೀರೋ ನೀವೆಲ್ಲ ಅನ್ಕರ್ರಿ, ನಾನು ಇನ್ನು ಮನಸ್ಸಿನಾಗಿಲ್ಲ, ಕಾಡಾಗಿರೋ ಪ್ರಾಣಿಗಳ ಥರ ಬದುಕ್ತಾ ಇದ್ದೀನಿ ಅಂದ್ಕೊಂಡು ಆನ ಜೀವನ ಮಾಡಿರಿ, ತಪ್ಪೇನಿಲ್ಲ. ಯಾರ್ಯಾರು ನಾನು ಮಾಲೆ ಹಾಕೋವಾಗ ಸಂದಾಗಿರ್ತೀನಿ, ಮಾಲೆ ಹಾಕೋವಾಗ ಮಾಲೆ ಹಾಕ್ಬಿಟ್ಟು ಓಡ್ ಬಂದ್ಬಿಟ್ಟು ಸಾರಾಯಿ ಕುಡಿತೀನಿ, ಬೀಡಿ ಕುಡಿತೀನಿ, ಹೆಂಡ್ತಿನ ಹಿಡ್ಕೊಂಡು ಹೊಡಿತೀನಿ, ಹೆಂಡ್ತಿ ಸೊತ್ತಿಗೆ ಆಸೆ ಬೀಳ್ತೀನಿ ಅನ್ನೋರು ಎಲ್ಲರೂ ಕಾಡಾಗಿರೋ ಪ್ರಾಣಿಗಳೇ.
ಮಾಲೆ ಹಾಕ್ಬಿಟ್ಟು ಹೋಗ್ಬಿಟ್ಟು ಬಂದ್ಬಿಟ್ಟು ನಾನು 48 ದಿನ ಹಂಗೆ ಸೂಪರಾಗಿ ಪರಿಶುದ್ಧವಾಗಿರ್ತೀನಿ, ನಾನು ಆಯುಸಿರೋವರೆಗೂ ನಾನು ಇನ್ಮ್ಯಾಗ ಸಿಗರೇಟು ಬೀಡಿ ಕೆಟ್ಟ ಮಾತುಗಳು ಏನೂ ನಾನು ಮಾತಾಡಲ್ಲ ಅಂತ ಹೇಳ್ಬಿಟ್ಟು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದಾಗ ನಾನು ಹೆಂಗಿದ್ನೋ ಅದೇ ಥರ ನನ್ನ ಆಯುಸಿರೋವರೆಗೆ ಇರ್ತೀನಿ ಅಂತ ಹೇಳೋರು ನಿಮಗೆ ಸಕಲ ಸಂಪತ್ತು ಭಾಗ್ಯಗಳನ್ನು ಕೊಡ್ತಾನೆ, ಒಳ್ಳೆ ಮಕ್ಕಳನ್ನು ಸೃಷ್ಟಿ ಮಾಡಿಕೊಡ್ತಾನೆ, ಒಳ್ಳೆ ಹೆಂಡ್ತಿ ನಿಮಗೆ ಸಪೋರ್ಟ್ ಮಾಡೋ ಥರ ನಡೆಸ್ತಾನೆ ಅವನು. ಯಾವಾಗೂ ನಿಮಗೆ ಪ್ರೀತಿನೇ ತುಂಬಿಸ್ಬೇಕು ಅಂತ ಹೆಂಡ್ತಿನ ಸೃಷ್ಟಿ ಮಾಡ್ತಾನೆ ಅವನು. ಅವನ ಆಶೀರ್ವಾದ ಹಂಗಿರ್ತದೆ. ನಮ್ಮನ್ನು ನಡ್ಕೊಳೋ ನಡತೆ, ನಾವು ನಡ್ಕೊಳೋ ನಡತೆ ಕರೆಕ್ಟಾಗಿತ್ತು ಅಂದರೆ ಪರಮಾತ್ಮನೂ ನಡೆಸ್ತಾನೆ. ನಮ್ಮ ಮನೆಗಿರೋ ಹೆಂಡ್ತಿ ಮಕ್ಕಳು ನಮಗೆ ಕರೆಕ್ಟಾಗ ಗೌರವ ಪ್ರೀತಿ ಕೊಡ್ತಾರೆ. ನಾವು ರಾಂಗ್ ರೂಟಾಗಿ ಹೋದರೆ ನಮಗೆ ಬರೋದು ರಾಂಗ್ ರೂಟೇ ರೀ. ಎಕ್ಸಾಂಪಲ್, ನಾವಿವಾಗ ಇಲ್ಲಿ ಕೂಟ್ ರೋಡಾಗ ನಮ್ಮ ಸಿಗ್ನಲ್ ಐತೆ. ನಾವು ಸಿಗ್ನಲ್ ಹಾಕಿರೋವಾಗ ನಮ್ಮ ಪಾಟ್ ನಾವು ಹೋದರೆ ಹತ್ತು ಕಡೆ ಪೊಲೀಸ್ ನಿಂತವನೆ, ಕೇಸ್ ಹಾಕ್ತಾನ ಇಲ್ಲ? ಹಾಕ್ತಾನೆ. ಸಿಗ್ನಲ್ ದಾಟಿದ್ರೆ ಕೇಸ್ ಹಾಕ್ತಾನೆ ಅನ್ನೋ ರೂಲ್ಸ್ ನಮಗೆ ಗೊತ್ತು. ಆದರೆ ಸಿಗರೇಟ್ ಕುಡಿದ್ರೆ ಸತ್ತೋತೀರಿ ಅಂತೂ ಗೊತ್ತು, ಸಾರಾಯಿ ಕುಡಿದ್ರೆ ಸತ್ತೋತೀರಿ ಅಂತೂ ಗೊತ್ತು. ಪೊಲೀಸ್ದಾಗ ತಪ್ಸ್ಕೊಳಕ ಹೆಲ್ಮೆಟ್ ಹಾಕ್ಕಂತೀರಾ, ಒಂದು 200 ರೂಪಾಯಿ 300 ರೂಪಾಯಿ ಕಾಸು ಕೊಟ್ಬಿಡ್ತೀರಾ. ಈ ಪರಮಾತ್ಮ ಕೊಟ್ಟಿರೋ ದೇಹಕ್ಕೆ ಅವನು ಅಂತಿಂತ ಪನಿಷ್ಮೆಂಟ್ ಕೊಡಲ್ಲ. ಸಾರಾಯಿಗಳು ಕುಡಿತೀರಲ್ಲ, ಎಣ್ಣೆಗಳು ಕುಡಿತೀರಲ್ಲ, ಬೀಡಿ ಸಿಗರೇಟ್ಗಳು ಆನ್ ಪನ್ ಪರಕ್ ಹಾಕಿದ್ದೀರಲ್ಲ, ಇನ್ನೊಂದು ದಿನ ಇನ್ನೊಂದು ಜನ್ಮದಾಗ ನಿಮ್ಗೇನ ಜನ್ಮದಾಗ ನಂಬಿಕೆ ಇದ್ದರೆ ಇನ್ನೊಂದು ಜನ್ಮದಾಗ ನಿಮ್ಗೆ ಸಿಗರೇಟ್ ಕುಡಿಯೋ ಕೈಯೂ ಇರಲ್ಲ, ಊಟ ತಿನ್ನೋಕೋ ಬಾಯೂ ಇರಲ್ಲ. ಆ ಬಾಯಾಗ ಏನೇನೆಲ್ಲ ಯೂಸ್ ಮಾಡ್ತೀರೋ ಅವ್ರು ಎಲ್ರಿಗೂ ನಾನು ಎಚ್ಚರಿಕೆ ಅಂತ ಹೇಳ್ತೀನಿ. ಮೂಢನಂಬಿಕೆನೂ ಬೇಡ, ಮುಟ್ಟಾಳ್ತನೂ ಬೇಡ. ಪ್ರೀತಿ ವಿಶ್ವಾಸದಿಂದ ನಡೀರಿ, ಎತ್ತು ತಾಯಿ ತಂದೆ ಗೌರವಿಸ್ರಿ, ನಮ್ಮ ಪಾಠ ಹೇಳ್ಕೊಡೋ ನಮ್ಮ ಗುರುಗಳು ಕಲ್ಸ್ಕೊ ಅವ್ರ ಮರ್ಯಾದೆ ಕೊಡ್ರಿ, ಅವ್ರನ್ನ ಪ್ರೀತಿ ಮಾಡಿರಿ. ಅವ್ರು ಹೇಳ್ಕೊಟ್ಟಿರೋ ವಿಧಗಳನ್ನು ನಾವು ನಡ್ಕೊಂಡ್ರೇ ಸಾಕು, ನಾವು ಎಲ್ಲ ದೇವರು ಸಾಕು, ನಮಗೆ ಆಶೀರ್ವಾದ ಸಿಗ್ತದೆ. ನಮ್ಮ ಇಡೀ ಪ್ರಪಂಚ ಎಷ್ಟು ದೇವ್ರುಗಳದೋ ಮುಕ್ಕೂಟಿ 300 ದೇವ್ರುಗಳ ಆಶೀರ್ವಾದಗಳನ್ನು ನಮಗೆ ಸಿಗ್ತೈತೆ. ಯಾವಾಗ? ನಮ್ಮ ಗುರುಗಳ ಮಾತು ಕೇಳಬೇಕು, ಎತ್ತು ತಾಯಿ ತಂದೆ ಮಾತು ಕೇಳಬೇಕು, ಸ್ಕೂಲ್ಗೆ ಹೋದರೆ ಟೀಚರ್ ಮಾತು ಕೇಳಬೇಕು, ರೋಡಾಗ ಹೋದರೆ ಪೊಲೀಸ್ ಮಾತು ಕೇಳಬೇಕು, ಹಾಸ್ಪಿಟ್ಲ್ಗೆ ಹೋದರೆ ಡಾಕ್ಟ್ರ್ ಮಾತು ಕೇಳಬೇಕು, ಮನೆಗೆ ಬಂದರೆ ಹೆಂಡ್ತಿ ಮಾತು ಕೇಳಬೇಕು, ಮಕ್ಕಳ ಮಾತು ಕೇಳಬೇಕು, ಅಣ್ಣ ತಮ್ಮರ ಮಾತು ಕೇಳಬೇಕು. ಇಷ್ಟ ಆಳಕ್ಕೂ ನಾವು ಡೀಸೆಂಟಿಂದ, ಡಿಸಿಪ್ಲೈನಿಂದ, ವಿವೇಕದಿಂದ, ಕಾಮನ್ ಸೆನ್ಸಿಂದ ಇದ್ದರೆ ಪರಮಾತ್ಮ ನಮಗೆ ಸಕಲ ಸಂಪತ್ತುಗಳನ್ನು ಕೊಡ್ತಾನೆ. ದಯವಿಟ್ಟು ಮೂಢನಂಬಿಕೆ ಯಾರಿಗೂ ಬೇಡ. ಮೂಢನಂಬಿಕೆನ ಎತ್ತಿ ಗಂಟನೆತ್ತಿ ಹತ್ತು ಕಡೆ ಬಿಸಾಕ್ಬಿಟ್ಟು ಆರಾಮಾಗಿ ಜೀವನ ಮಾಡೋದು ನೋಡ್ರಿ. ದಯವಿಟ್ಟು ಮೂಢನಂಬಿಕೆ ಬೇಡ. ನನ್ನ ಪ್ರೀತಿಯ ಗುರುಗಳಿಗೂ ನನ್ನ ಪ್ರೀತಿಯ ಜನಗಳಿಗೂ ನಾನು thanks ಹೇಳ್ತೀನಿ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿಬಿಟ್ಟು ಒಳ್ಳೆಯದನ್ನು ಕಲಿತೀರೋ ಅವರೆಲ್ರಿಗೂ ನಿಮ್ಮ ಪಾದ ಮುಟ್ಟಿ ನಾನು ನಮಸ್ಕಾರ ಮಾಡ್ತೀನಿ. ನಿಮಗೇನಾನ ಸ್ವಲ್ಪ ತಿಳುವಳಿಕೆ ಬಂತು ಅಂದರೆ ದಯವಿಟ್ಟು ತಿಳುವಳಿಕೆ ಕಡೆ ಬರ್ರಿ. ತಪ್ಪು ತಪ್ಪು ದಾರಿಗಳಾಗ ಹೋಗ್ಬೇಡ್ರಿ. ತಪ್ಪು ತಪ್ಪು ದಾರಿಯಾಗ ಕರ್ಕೊ ಹೋಗೋರ ಜೊತೆನೂ ಇರಬೇಡ್ರಿ. ತಪ್ಪು ತಪ್ಪು ದಾರಿಗಳನ್ನ ಕರ್ಕೊ ಹೋಗೋರು ಫ್ರೆಂಡ್ಶಿಪ್ಟು ಮಾಡೋಕ್ಕೆ ಹೋಗ್ಬೇಡ್ರಿ. ನಾವು ಹೆಂಗಿರ್ಬೇಕು ಥರ ಜೇನಿನ ನೊಣ ಥರ ಆಗಬೇಕು. ಹುಟ್ಟೋವಾಗ ನಾವೆಲ್ಲ ಮಾಮೂಲಿ ನೊಣಗಳೇ, ಓಕೆನಾ? ಆ ನೊಣ ಏಲ್ ಮ್ಯಾಗೂ ಕುಳ್ತದೆ, ಎಣದ ಮ್ಯಾಗೂ ಕುಳ್ತದೆ, ಅನ್ನದ ಮ್ಯಾಗೂ ಕುಳ್ತದೆ. ಅದೇನು ಮಗ ಆಟಾಡೋ ಮಗುಗೆ ಏನು ಗೊತ್ತು? ಎಷ್ಟೋ ಮಕ್ಕಳು ನೋಡ್ರಿ, ಆಟ ಆಡೋವಾಗ ಅದ್ರ ಏಲ್ನ ಅದೇ ಮುಟ್ತಾ ಇರ್ತದೆ, ಅದು ಅಟ್ಟಿರೋ ಉಚ್ಚೆನ ಅದೇ ಗಲೀಜು ಮಾಡ್ತಾ ಇರ್ತದೆ ಮಗುನೇ. ಅದೇ ಕೈಗೆ ಅನ್ನನೂ ತಿಂತದೆ. ಆ ಏಲ್ನು ಎತ್ತಿ ಎಷ್ಟೋ ಜನ ಮಕ್ಕಳು ಬಾಯಿಗೆ ಇಕ್ಕೊಂಡವ್ರೆ, ನಾನು ಕಣ್ಣಾರ ನೋಡಿದ್ದೀನಿ, ಓಕೆನಾ? ಇದು ಮನುಷ್ಯರಾಗಿ ಹುಟ್ಟೋದು, ತಪ್ಪು ಮಾಡೋದು ಸಹಜ ಅನ್ನೋದಕ್ಕೆ. ಯಾವಾಗ ನಾವು ಜೇನು ನೊಣ ಆಗಬೇಕೋ, ಯಾರ ಸೊತ್ತಕ್ಕೂ ಆಸೆ ಪಡ್ದಿರ, ಎತ್ತು ತಾಯಿ ತಂದೆಗೆ ಮರ್ಯಾದೆ ಕೊಟ್ಕೊಂಡು, ನಾವು ಮಾಡೋ ಕೆಲಸದಾಗ ದೇವ್ರು ನೋಡಿಕೊಂಡು, ನಮಕ್ಕೂ ಅಂತ ಒಂದು ಗುರುಗಳಿರ್ತಾರೆ, ಅವ್ರನ್ನೂ ದೇವರಾಗಿ ನೋಡಿಕೊಂಡು, ಅವ್ರಿಗೂ ಮೋಸ ಮಾಡ್ದಿರ, ಅವ್ರಿಗೂ ಸುಳ್ಳು ಹೇಳ್ದಿರ, ಅವ್ರ ಮುಂದ್ಗಡೆ ಮಾತ್ರ ಆ್ಯಕ್ಟಿಂಗ್ ಮಾಡೋದಲ್ಲ, ಅವ್ರ ಹಿಂದ್ಗಡೆ ನಾವು ಕರೆಕ್ಟಾಗಿರಬೇಕು. ತಾಯಿ ತಂದೆಗಳಿಗೆ ಎಷ್ಟೋ ಜನ ಮನೆ ಒಳಗೆ ಅಪ್ಪ ಹೇಳಪ್ಪ ಹೇಳಪ್ಪ ಸರಪ್ಪ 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 ಅಂತೀರಾ, ಆ ಕಡೆ ಹೋಗಿ ಸಾರಾಯಿ ಕುಡಿತೀರಾ. ಇದು ಮಾಮೂಲಿ ನೊಣಗಳು, ಎಲ್ಲಿ ಬೇಕಾದ್ರೂ ಕುತ್ಕೊತವೆ ಈ ನೊಣಗಳು. ಇಂಥ ನೊಣಗಳನ್ನ ಬಿಟ್ಬಿಟ್ಟು ಜೇನು ನೊಣಗಳಾಗಿರಿ ಅನ್ನೋದು ನನ್ನ ಆಸೆ. ದಯವಿಟ್ಟು ಎಲ್ಲರೂ ಜೇನಿನ ನೊಣ ಆಗೋಣ. ಜೇನಿನ ನೊಣ ಯಾವ ರೀತಿ ಬದುಕ್ತದೆ, ಯಾವ ರೀತಿ ಅದು ಜನಗಳಿಗೆ ಸೇವೆ ಮಾಡ್ತದೆ, ಎಷ್ಟೆಷ್ಟು ಹೂವುಗಳ್ತಾಗ ಹೋಗಿ ಆ ಹೂದಾಗಿರೋ ಕೊಬ್ಬಂಶ ಬ್ಯಾಡದಿದ್ದ ಅಂಶನ ಎತ್ಕೊಬಂದು ನಮಗೆ ತುಪ್ಪ ಮಾಡಿ ಕೊಡ್ತದೆ, ಜೇನು ತುಪ್ಪ ಮಾಡಿ ಕೊಡ್ತದೆ. ನಮ್ಮ ಗುರುಗಳು ಅಂತೇಳಿ ಎಷ್ಟೋ ಬುಕ್ಗಳು ಓದಿದ್ದಾರೆ ಅವರು, ಸಿಕ್ಕಾಪಟ್ಟೆ ಬುಕ್ಕುಗಳು ಓದಿ ಎಷ್ಟೋ ಅವರು ತುಂಬ ಎಲ್ಲ ನೋಡಿ ಕಲ್ತಿನೇ ನಮ್ಗೆ ಹೇಳ್ತಾ ಇರೋದು. ಸುಮ್ಮನೆ ಏನೋ ಹೆಸ್ರು ಮಾಡೋಣ ಅಂತ ಅವ್ರು ಹೇಳ್ತಾ ಇಲ್ಲ ರೀ. ದಯವಿಟ್ಟು ಯಾರೂ ಹೆಸ್ರು ಮಾಡೋರು ಗುರುಗಳಾಗೋಕ್ಕಾಗೋದೇ ಇಲ್ಲ. ಯಾರೆಲ್ಲ ನಾನು ಸಂದಾಗಿರಬೇಕು, ನನ್ನ ಸುತ್ತಿ ಇರೋ ಜನಗಳು ಸಂದಾಗಿರಬೇಕು, ನಾನು ದೇಶದಾಗಿರೋ ಪ್ರಾಣಿ ಪಕ್ಷಿಗಳು ಸಂದಾಗಿರಬೇಕು, ನನ್ನ ದೇಶನೇ ಸಂದಾಗಿರಬೇಕು ಅನ್ನೋರೇ ನಿಜವಾದ ಮನುಷ್ಯರು, ನಿಜವಾದ ಗುರುಗಳು. ಅವರೇ ನಮಗೆಲ್ಲಾನು ದೇವರುಗಳು ಅನ್ನೋದನ್ನ ನಾವು ತಿಳ್ಕೊಂಡು ಬದುಕೋದು ನಾವು ಹುಡ್ಕೊಳ್ಬೇಕು. ಇದನ್ನು ಕಲ್ತ್ಕೊಂಡ್ರೆ ಎಲ್ಲರೂ ಜೇನಿನ ನೊಣ ಆತೀರಿ, ಮಾಮೂಲಿ ನೊಣ ಆಗಿ ಇರಬೇಡ್ರಿ. ದಯವಿಟ್ಟು ಎಲ್ಲರೂ ಜೇನು ನೊಣ ಆಗೋಣ. ಜೇನದು ಆ ನೊಣಕ್ಕಿರೋ ಕಾಮನ್ ಸೆನ್ಸ್ನ ನಮಗಿರಲಿ, ಆ ನೊಣಕಿರೋ ಒಂದು ಭಯ ಭಕ್ತಿನ ನಮಗಿರಲಿ. ಆ ನೊಣಕೈತೆ ರೀ ಪರಮಾತ್ಮ ಮ್ಯಾಗ ಎಷ್ಟು ಭಯ ಭಕ್ತಿ ಇದೆ ಗೊತ್ತಾ? ಅದಕ್ಕೆ ಎಲ್ಲಿ ಏನನ್ನ ಒಂದು ಚಿಕ್ಕ ತಪ್ಪು ಮಾಡ್ಬಿಟ್ರೆ ಪರಮಾತ್ಮ ದಂಡನೆ ಕೊಟ್ಬಿಡ್ತಾನೋ, ರಾಂಗ್ ರೂಟಾಗಿ ಹೋದರೆ ಪೊಲೀಸ್ ಹೆಂಗೆ ದಂಡನೆ ಕೊಡ್ತಾನೋ, ರಾಂಗ್ ರೂಟಾಗಿ ಹೋದರೆ ಎಲ್ಲನೂ ತಪ್ಪಾಗತ್ತದೆ, ಸರಿ ದಾರಿಗೆ ಹೋದರೆ ಎಲ್ಲ ಸರಿ ಹೋಗ್ತದೆ ಎನ್ನೋದೇ ನನ್ನ ಮಾತು ಸತ್ಯಗಳು. ದಯವಿಟ್ಟು ಮೂಢನಂಬಿಕೆಯಿಂದ ಆಚೆ ಬರ್ರಿ, ಮೂಢನಂಬಿಕೆನ ನಂಬಕ್ಕೆ ಹೋಗಬೇಡ್ರಿ. ಎಲ್ರಿಗೂ ಒಳ್ಳೆಯದಾಗಲಿ. ತುಂಬ ತುಂಬ thank you.